ಅಲ್ಲ ಅಲ್ಲಿ ಅಮ್ಮಗೆ ಕೊಡ್ರಿ. ವಾರ ಬರ ಬರ.
ಅಣ್ಣ ನಮಸ್ತೆ.
ಅಣ್ಣ ನಮಸ್ಕಾರ.
ಅಣ್ಣ ತಮ್ಮ ಹೆಸರು?
ರಾಜಣ್ಣ.
ರಾಜಣ್ಣ ಅಂದ್ಬಿಟ್ಟು.
ಹಾಂ.
ಏನು ಹೋರಿ ಚೇಂಜ್ ಮಾಡಿಲ್ಲ?
ಇಲ್ಲ ಅಣ್ಣ, ಏನು ಸಾದಾಗದೆ ಅಂತ ಮಡಿಕೊಂಡಿದ್ದೀನಿ. ಹಾಂ, ಹೋರಿ ಹಸಿನ ತಾವು ಚೆನ್ನಾಗೈತೆ, ಗುಣಪಣ ಚೆನ್ನಾಗದೆ, ಬರೀ ಚೆನ್ನಾಗದೆ.
ಸಾಕಾಗೈತೆ ಅಂತ. ಹಾಂ ಹಾಂ. ಅಣ್ಣ ನಿಮ್ಮದು ಯಾವ ತಾಲೂಕು, ಯಾವ ಜಿಲ್ಲೆ ಬರುತ್ತೆ?
ಈಗ ಮಡಿಕೊಂಡಿದ್ದೀನಿ ಅಣ್ಣ. ಬೆಂಗಳೂರು ತಾಲೂಕು, ಬೆಂಗಳೂರು ದಕ್ಷಿಣ, ತಾವರೆಕೆರೆ ಹೋಬಳಿ, ಚುಂಚುಂಪು ಪೋಸ್ಟು, Madapatna.
ಹಾಂ ಹಾಂ ಹಾಂ. Madapatna.
ಹ್ಞೂ.
ಓಕೆ ಅಣ್ಣ, ನೀವು ಎಷ್ಟು ವರ್ಷದಿಂದ ಹೋರಿ ಕಟ್ತಾಯಿದ್ದೀರಾ?
ನಮ್ಮ ತಾತನ ಕಾಲದಿಂದ ಕಟ್ಟಿದ್ದೀವಣ್ಣ.
ಕಟ್ಟಿದ್ದೀರಾ.
ಹಾಂ.
ಅಣ್ಣ ಇದು ನಿಮ್ಮ ಮನೆಗೆ ಎಷ್ಟನೇ ಹೋರಿ?
ನಾನು ಕಟ್ಟಿದ್ಮೇಲೆ ಲೆಕ್ಕನಿಲ್ಲ, ಹೇಳೋಕ್ಕೆ ಆಗಲ್ಲ, ಹೇಳೋಕ್ಕೆ ಆಗಲ್ಲ.
ಹಾಂ. ಲೆಕ್ಕ ಇಲ್ಲ, ಹೇಳೋಕ್ಕಿಲ್ಲ. ಹಾಂ ಹೌದಾ ಅಣ್ಣ. ಇದು ಕರ ಏನಾದ್ರು ಬಿದ್ದಿದೆಯಾ ಅಣ್ಣ? ಇದಕ್ಕೆ ಬಿದ್ದಿದೆ.
ಬಿದ್ದವೆ ಬಿದ್ದವೆ ಅಣ್ಣ.
ಎಷ್ಟು ಕರ ಬಿದ್ದಿದೆ ಅಣ್ಣ?
ಈ ಒಂದು ಹೆಚ್ಚು ಕಮ್ಮಿ ಒಂದು ಅಲ್ಲಿಗೆ ಒಂದು ವರ್ಷ ಆಯಿತು.
ಹಾಂ
ಒಂದು ವರ್ಷದಿಂದ ಬಿದ್ದವೆ ಕರ. ನಮ್ಮದೇ ಒಂದು ಹೆಣ್ಗಾರ ಬಿದ್ದದು, ಒಳ್ಳೆ ಚೆನ್ನಾಗಿ ಬಿದ್ದದೆ, ಇಲ್ಲೇ ಐತೆ.
ಹೌದಾ
ನೀವು ಬರ್ರಿ.
ಅಣ್ಣ. ಅದ್ರ ಮಗಳಾ?
ಅದ್ರ ಮಗಳು
ಓಕೆ ಓಕೆ. ಏನು ಹೆಸ್ರು ಏನು ಹಾಕಿದ್ರು ಅಣ್ಣ?
ಗೌರಿ ಅಂತ ಇಕ್ಕಿದ್ದೀವಿ.
ಗೌರಿ ಅಂತ. ಅಣ್ಣ ಓರಿಗೆ?
ಹಾಂ, ಹೋರಿಗೆ ನಿಕ್ಕಿಲ್ಲ ಅಣ್ಣ, ಏನಿಕ್ಕಿಲ್ಲ.
ಓರಿಗೆ ಏನು ಹಾಕಿಲ್ಲ ಅಣ್ಣ. ಏನು ಈ ಸತಿ ಏನಾದ್ರು ಮೆರವಣಿಗೆ ಏನಾದ್ರು ಮಾಡ್ತೀರಾ ಓರಿನ?
ಮಾಡೋಣ ಅಂತಿದ್ದೀವಣ್ಣ.
ಯಾವ ಯಾವ ಜಾತ್ರೆ ಮಾಡೋಣ?
ಮಾಗಡಿಲಿ.
ಮಾಗಡಿ.
ಹಾಂ,
ಅಣ್ಣ ಏನೆಲ್ಲ ಮಾಗಡಿ ಅಂತೀರ ಏಕೆ?
ನಮ್ಮ ಮಾಗಡಿ ಹತ್ರ, ನಮಗೆ ಹತ್ರ ಕುಳಿ ಹತ್ರ ಜಾತ್ರೆ ನಾವು ಮಾಗಡಿಲೇ ಮಾಡೋದು.
ಹಾಂ ಹಾಂ. ಮಾಗಡಿನೇ.
ಹಾಂ,
ಓಕೆ ಓಕೆ ಅಣ್ಣ. ಎಷ್ಟು ತಿಂಗಳು ಕರು ಇದು?
ಇದು 4 ತಿಂಗಳು, 3.5 4 ತಿಂಗಳು ಅಷ್ಟೇ.
3.5 4 ತಿಂಗಳು. ಇವು ನಿಮ್ಮವರಿಗೆ ಹುಟ್ಟಿರೋದು ಅಣ್ಣ.
ಈವರೆಗೆ ಹುಟ್ಟಿರೋದು ಪಕ್ಕ.
ನಿಮ್ಗೆ ಏನು ಅನಿಸುತ್ತೆ ನಮ್ಮೂರಿರೋ ಒಂದು ಕರ ಬಿದ್ದೈತೆ ಅಂತ?
ಏನ ನಮ್ಮ ಅದು ಅದು ನಾವು ಹೇಳೋದಲ್ಲ, ಜನ ಹೇಳಬೇಕು.
ಹಾಂ
ಇರೋದ್ರಲ್ಲಿ ಬಿದ್ದದೆ ಅಂತ ನಮ್ಮ ಮನೆ.
ಅಣ್ಣ ಜನನ ಬಿಟ್ಟಾಕಿ ನಮ್ಮದು ನಿಮ್ದು ಮಾತಾಡ್ತಾರಲ್ವ, ಏನು ಅನ್ಸುತ್ತೆ ನಿಮಗೆ?
ಹಾಂ, ಚೆನ್ನಾಗಿ ನಮ್ಗೆ ಚೆನ್ನಾಗಿ ಬಿದ್ದದೆ ಅನಿಸ್ತದೆ.
ಚೆನ್ನಾಗಿ ಬಿದ್ದೈತೆ ಅಣ್ಣ.
ಹಾಂ, ಏನು ಒಂದಿಷ್ಟು ಇಲ್ಲ.
ತಪ್ಪು ಗಿಪ್ಪು ಏನಿಲ್ವಾ? ಇಷ್ಟು ಇಲ್ಲ.
ಹಾಂ,
ಓಕೆ. ಏನಣ್ಣ ಇದು ಏನು ಬ್ರೀಡಿಂಗ್ ಬಿಟ್ಕೋತೀರಾ ಅಥವಾ ಯಾರು ಬಂದು ಮನೇಲೇ ಮಡ್ಕೋತೀರಾ?
ಇಲ್ಲ, ಮನೇಲೆ ಮಡಿಕತ್ತೀನಿ. ಹಾಂ, ಮನೇಲೆ
ಓಕೆ ಓಕೆ ಅಣ್ಣ, ಏನು ಇಷ್ಟು ಬೇಗ ಮೂಗ್ದಾರ ಚುಚ್ಚಿಬಿಟ್ಟಿದ್ದೀರಾ?
ಇಲ್ಲ, ಇದು ಎಳೆದಾಡೋದು ಚುಚ್ಚಿಬಿಟ್ಟು ಚೆನ್ನಾಗಿ ಕುದುರ್ಕತ್ತವೆ ಇವಾಗಿಂದ, ಚೆನ್ನಾಗಿ ಕೈ ಆಡೋದು.
ಹಾಂ ಹಾಂ ಚುಚ್ಚಿದ್ದೀರಾ. ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳಿ. ಹಾಂ.
9731584742.
42. ಅಣ್ಣ, ನಿಮಗೆ ಜಾಸ್ತಿ ಯಾಕಡೆ ಭಾಗದಿಂದ ಹಸ ಬರುತ್ತೆ?
ತಾವರೆಕೆರೆ, ಗಾಣಕಲ್ಲು, ಕನ್ವಾರಿಪಾಳ್ಯ, ನಾಗನಹಳ್ಳಿ, ತಿರ್ಗಿ ತಿಪ್ಪನಹಳ್ಳಿ, ಕೆಂಪನಹಳ್ಳಿ, ಸೋನಾಯಕನಹಳ್ಳಿ, ಗಂಗಪ್ಪನಹಳ್ಳಿ, ಈ ಕಡೆ ಕರೇಕಲ್ಪಾಳ್ಯ, ಹೊಸಪಾಳ್ಯ, ಪ್ರಸನ್ನರಿಪಾಳ್ಯ, ಉಳ್ವೆನಹಳ್ಳಿ, ಉಣ್ಣಿಗೆರೆ ಎಲ್ಲ ಬರ್ತವೆ.
ಹಾಂ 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 ಎಲ್ಲ ಬರ್ತದೆ.
ಹಾಂ,
ಅಣ್ಣ, ಎಷ್ಟು ದಿನಕ್ಕೆ ಒಂದು ಸತಿ ಹಸ ಬರುತ್ತೆ?
ಇಲ್ಲ, ಡೈಲಿ ಬರ್ತವೆ.
ಡೈಲಿ?
ನೆನ್ನೆ ಎರಡು ಬಂದಿದ್ದು, ಇವತ್ತಿಲ್ಲ.
ಹಾಂ ಹಾಂ
ಈಗ ಹೇಳೋಕ್ಕಾಗಲ್ಲ, ಇಷ್ಟೇ ಅಂತ ಹೇಳೋಕ್ಕಾಗಲ್ಲ.
ಹೇಳೋಕ್ಕಾಗಲ್ಲ.
ಹಾಂ,
ಓಕೆ ಅಣ್ಣ, ನಿಮ್ಮ ಪ್ರಕಾರ ಒಂದು 150 ಹಸಿ ಬಿಟ್ಟಿರಾ?
ಜಾಸ್ತಿ ಬಿಟ್ಟಿದ್ದೀನಿ ಅಣ್ಣ, ಜಾಸ್ತಿ ಬಿಟ್ಟಿದ್ದೀನಿ.
ಜಾಸ್ತಿ ಬಿಟ್ಟಿದ್ದೀರಾ? ಓಕೆ.
800 ಹೊಸ ಬಿಟ್ಟಿದ್ದೀನಿ, 800 ಹೊಸ ಬಿಟ್ಟಿದ್ದೀನಿ.
ಹಾಂ, 800 ಹಸ ಬಿಟ್ಟಿದ್ದೀರಾ?
ದಿವಸ ದಿವಸ 3-4 ಬರ್ತವೆ.
ದಿವಸ 3-4.
ಹಾಂ, 500 ರೂಪಾಯಿ ಮಾಡಿದ್ದೀವಿ ಅಣ್ಣ, 500 ರೂಪಾಯಿ ಮಾಡಿದ್ದೀವಿ.
ಅಣ್ಣ, ಏನು ಚಾರ್ಜ್ ಮಾಡಿದ್ದೀರಾ? 500 ರೂಪಾಯಿ. Okay okay.